ನಮ್ಮ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಈ
ಹೇಳಿದಾರಲ್ಲ.
ಅಧ್ಯಕ್ಷರೇ, ಅವ್ರು ಹೇಳೋದು ಅವ್ರು ಹೇಳಿದ್ದಾರೆ, ಇವ್ರು ಹೇಳೋದು ಇವ್ರು ಹೇಳಿದ್ದಾರೆ.
ಯೋಜನೆಯಿಂದ ನೆಲಮಂಗಲ ತಾಲೂಕಿನ ರೈತರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಹಣ ಬಿಡುಗಡೆ ಮಾಡಿದೆ.
ಈಗ ಸಚಿವರು ಉತ್ತರ
ಯಾರು ಜೋಬಿಂದ ತರಲ್ಲ, ನಮ್ ಸರ್ಕಾರ ರೈತರ ಬಗ್ಗೆ ಕಮಿಟ್ಮೆಂಟ್ ಇದ್ದಿದ್ಕೆ, ನೆಲಮಂಗಲದ ಬಗ್ಗೆ ಕಮಿಟ್ಮೆಂಟ್ ಇದ್ಕೆ ದುಡ್ಡು ಬಿಡುಗಡೆ ಮಾಡುತ್ತೆ.
ಆಯ್ತು,
ಹಿಂದೆ ಬಿಜೆಪಿ ಸರ್ಕಾರ ಅವೈಜ್ಞಾನಿಕವಾಗಿ ಮಾಡಿದಂತ ಎಷ್ಟೋ ಯೋಜನೆಗಳನ್ನ ವಾಪಸ್ ತೆಗೆದುಕೊಳ್ತು ನಮ್ಮ ಸರ್ಕಾರ ಬಂದಾದ್ಮೇಲೆ. ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತ ಸದಸ್ಯರಾದಂತ ಕೃಷ್ಣಪ್ಪನವರು ಅವ್ರ ಕ್ಷೇತ್ರದ ಬಗ್ಗೆ ಕಾಳಜಿಯನ್ನಿಟ್ಟು ಕೆಸಿ ವ್ಯಾಲಿಯ ಒಂದು ಕೆರೆಯ ನೀರನ್ನ ಸಂಸ್ಕರಣೆ ಮಾಡಿದಂತ ನೀರನ್ನ ತಿರುಪಾಳ್ಯದ ಕೆರೆಗೆ ಬೇಕು, ಇದರಿಂದ ತೊಂದರೆ ಆಗ್ತದೆ, ಅಂತರ್ಜಲ ಬತ್ತು ಹೋಗ್ತದೆ ಅಂತ ಬಹಳ ಒಳ್ಳೆಯ ಪ್ರಶ್ನೆಯನ್ನ ಸರ್ಕಾರದ ಮುಂದೆ ಇಟ್ಟಿದ್ದಾರೆ.
ಕೇಳ್ರಿ.
ಇದಕ್ಕೆ ಸಂಬಂಧಪಟ್ಟಂತೆ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ ಅಧ್ಯಕ್ಷರೇ, ನನ್ನ ಕ್ಷೇತ್ರಕ್ಕೆ ಸುಮಾರು 69 ಕೆರೆಗಳನ್ನ ತುಂಬಿಸ್ತಕ್ಕಂಥ, ಪ್ರಾರಂಭಿಕ ಹಂತದಲ್ಲಿ 50 ಕೆರೆಗಳನ್ನ ತುಂಬಿಸ್ತಕ್ಕಂಥ ವೃಷಭಾವತಿ ಏತ ನೀರಾವರಿ ಯೋಜನೆ ಅಡಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಂದು ಶಂಕುಸ್ಥಾಪನೆ ಮಾಡಿ ಅದ್ರ ಕಾಮಗಾರಿನೂ ಸಹ ಚಾಲನೆ ಆಗಿದೆ ಅಧ್ಯಕ್ಷರೇ. ಯಲಹಂಕ ಕ್ಷೇತ್ರದಲ್ಲಿ 5 ಕೆರೆ, ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 5-6 ಕೆರೆ, ದೊಡ್ಡಬಳ್ಳಾಪುರದಲ್ಲಿ ಸುಮಾರು ಕೆರೆಗಳು ಈ ಯೋಜನೆ ವ್ಯಾಪ್ತಿಗೆ ಬರ್ತಾ ಇದೆ ಅಧ್ಯಕ್ಷರೇ. ಈ ಸಂದರ್ಭದಲ್ಲಿ ನಮ್ಮ ರೈತರಿಗೆ ಅಂತರ್ಜಲ ಬತ್ತುವಾಗಿ ನೀರಿಗೆ ಹಾಹಾಕಾರ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ರೈತರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ನಾವು <clears throat> ಮತ್ತೆ ಇದರ ಎಲ್ಲ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಬೇರೆ ಬೇರೆ ಶಾಸಕರು ಒತ್ತಡವನ್ನು ತಂದು ನಾವು ಯೋಜನೆಯನ್ನು ತೆಗೆದುಕೊಂಡು ಹೋದ್ರೆ, ವಿಶೇಷವಾಗಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಮತ್ತೆ ಜೆಡಿಎಸ್ ಪಕ್ಷದ ಮುಖಂಡರುಗಳು ಆ ಕ್ಷೇತ್ರದ ಶಾಸಕನಾಗಿ ನಾವು ನಮ್ಮ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಈ ಯೋಜನೆಯಿಂದ ಬರ್ತಾ ಇರ್ತಕ್ಕಂಥ ನೀರು ವಿಷಪೂರಿತ ನೀರು ನೆಲಮಂಗಲದ ಕೆರೆ ಸೇರ್ತಾ ಇದೆ. ಶಾಸಕರು ವಿಷಪೂರಿತವಾಗಿರ್ತಕ್ಕಂಥ ನೀರನ್ನ ತಂದು ನೆಲಮಂಗಲದ ಕೆರೆಗೆ ಬಿಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಈ ತರ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಬೇರೆ ಬೇರೆ ರೀತಿಯ ವೈಯಕ್ತಿಕವಾಗಿ ಹೇಳಿಕೆಗಳನ್ನ ಕೊಟ್ಟು ಜನರನ್ನ ದಿಕ್ಸ್ತಪ್ತಕ್ಕಂಥ, ರೈತರನ್ನ ದಿಕ್ಸ್ತಪ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಗೌರವಾನ್ವಿತ ಶಾಸಕರು, ಬಿಜೆಪಿ ಪಕ್ಷದ ಶಾಸಕರು, ನನ್ನ ಪಕ್ಕದ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ವಿಶ್ವನಾಥ್ ಅವರು ಈ ಯೋಜನೆಯ ಬಗ್ಗೆ ನಾನು ಅವ್ರ ಹತ್ರ ವೈಯಕ್ತಿಕವಾಗಿ ಮಾತಾಡಿದಾಗ ಇದು ತುಂಬಾ ಉತ್ತಮವಾಗಿರ್ತಕ್ಕಂಥ ಯೋಜನೆ, ನನ್ನ ಸ್ವಂತ ಊರಿನಲ್ಲೇ ಸಿಂಗ್ನಾಕ್ನಹಳ್ಳಿಯಲ್ಲಿ ಕೆರೆ ತುಂಬಿಸ್ತಕ್ಕಂಥ ಈ ಯೋಜನೆಯಿಂದ ಸುಮಾರು 4-5 ಕಿಲೋಮೀಟರ್ ಯಾವುದೇ ರೀತಿಯ ನೀರಿನ ಪ್ರಭಾವ ತೊಂದರೆ ಆಗದಿರಂಗೆ ಅಂತರ್ಜಲ ಮಟ್ಟ ವೃದ್ಧಿಯಾಗಿದೆ. ಇದ್ರ ಬಹಳ ಅವಶ್ಯಕತೆ ಇದೆ, ಇದು ಮುಂದುವರಿಸು, ಏನಾದ್ರೂ ಮಾಡಿ, ಯಾವುದೇ ಕಾರಣಕ್ಕೂ ನೀವು ಯಾರೇ ವಿರೋಧ ಮಾಡಿದ್ರು ಇದಕ್ಕೆ ಅವಕಾಶ ಕೊಡಬೇಡ ಅಂತ ಹೇಳಿ ನನಗೆ ಸಲಹೆಯನ್ನ ಕೊಟ್ಟಿದ್ದಾರೆ. ಕೃಷ್ಣಪ್ಪನವರು ಅದಕ್ಕೆ ಪೂರಕವಾಗಿ ಇವತ್ತು ನೀರ್ ಬೇಕು ಅಂತ ಕೇಳ್ತಿದ್ದಾರೆ. ಸದನದ ಒಳಗಡೆ ಬಿಜೆಪಿ ಪಕ್ಷದ ಶಾಸಕರುಗಳು, ಹಿಂದೆ ಮಂತ್ರಿಗಳಾಗಿದ್ದಂತವರು, ದೊಡ್ಡ ದೊಡ್ಡ ನಾಯಕರುಗಳು ಈ ನೀರ್ ಬೇಕು, ನಮ್ ಕ್ಷೇತ್ರದ ಜನತೆಗೆ ಒಳ್ಳೇದಾಗ್ಲಿ, ನಮ್ ಕ್ಷೇತ್ರದ ರೈತರಿಗೆ ಒಳ್ಳೇದಾಗ್ಲಿ ಅಂತ ಒಳಗಡೆ ಅವರು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ರೆ, ಹೊರಗಡೆ ನಮ್ಮ ಕ್ಷೇತ್ರದವರು ವಿರೋಧ ಮಾಡ್ಲಿಕ್ಕೋಸ್ಕರ ಈ ತರ ಸರ್ಕಾರವನ್ನ ಮತ್ತೆ ನಮಗೆ ಒಂಥರ ಕೆಟ್ಟ ಹೆಸರು ಬರೋ ರೀತಿ ಪ್ರಚಾರ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸರ್ಕಾರ, ಸಣ್ಣ ನೀರಾವರಿ ಸಚಿವರು ಇದ್ರ ಬಗ್ಗೆ ಒಂದು ವಿಸ್ತೃತವಾದಂತ ವಾಸ್ತವದ ವರದಿ ಈಗ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇಂದ.
ಆಯ್ತು ಬಿಡ್ರಿ, ನೀರ್ ತುಂಬಿಸ್ಬೇಕು, ಒಳ್ಳೇದಾಗ್ತದೆ. ಆಯ್ತು, ಅದಕ್ಕೆಲ್ಲ ಆಯ್ತಾಯ್ತು.
ಒಂದ್ ನಿಮಿಷ ಅಧ್ಯಕ್ಷರೇ, ಕ್ಷೇತ್ರದಲ್ಲಿ
ಅಲ್ರಿ, ನಿಮ್ ನೀರ್ ತುಂಬ್ಸಕ್ ಅವ್ರ ಸಪೋರ್ಟ್ ಐತಿ.
ಒಂದೇ ನಿಮಿಷ ಅಧ್ಯಕ್ಷರೇ, ಇದು ಯಾಕೆ ಹೇಳ್ತಾ ಇದ್ದೀನಿ, ಒಂದ್ ನಿಮಿಷ ಇರಿ ಅಧ್ಯಕ್ಷರೇ,
ಅವರು ಸೋಷಿಯಲ್ ಮೀಡಿಯಾದಾಗ ಏನಾರ ಬರೀಲಿ, ನೀರ್ ತುಂಬಿಸ್ಬೇಕಂತ ಶಾಸಕರು ಹೇಳ್ತಾ ಇದ್ದಾರೆ, ತುಂಬಿಸ್ತಾರ, ನೀರ್ ತುಂಬಿಸ್ತಾರ.
ನನ್ನ ಸಮಸ್ಯೆನ ಕೇಳಿ ಅಧ್ಯಕ್ಷರೇ. ನಾವು ಮುಖ್ಯಮಂತ್ರಿಗಳನ್ನ, ಸಣ್ಣ ನೀರಾವರಿ ಮಂತ್ರಿಗಳನ್ನ ವಿನಂತಿ ಮಾಡಿ, ನನ್ನ ಕ್ಷೇತ್ರದಲ್ಲಿ 1,500 ಅಡಿ 2,000 ಅಡಿಗೆ ಹೋಗಿದೆ ಅಂತರ್ಜಲ. ಶಾಸಕನಾದಂತ ಪ್ರಾರಂಭದಲ್ಲಿ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡಿ ನಾವು ಯೋಜನೆಯನ್ನು ತೆಗೆದುಕೊಂಡು ಹೋದ್ರೆ ಇವ್ರು ರಾಜಕಾರಣದ ಇವರು ಏನು ತೌಲಿಗೆ ನಾವು ಮಾಡ್ತಕ್ಕಂತ, ಸರ್ಕಾರ ಮಾಡ್ತಕ್ಕಂತ ಒಳ್ಳೆ ಕೆಲಸಗಳ ಬಗ್ಗೆ ಅಪಪ್ರಚಾರ ಆದ್ರೆ ಇಲಾಖೆ ಅಧಿಕಾರಿಗಳು ಇದ್ರ ಬಗ್ಗೆ ಸ್ಪಷ್ಟತೆಯನ್ನ ಕೊಡಬೇಕು. ಕೃಷ್ಣಣ್ಣ ಅವರು ಇವತ್ತು ಆ ಕ್ಷೇತ್ರದ ಬಗ್ಗೆ ಅವ್ರಿಗೆ ಬಹಳ ಕಾಳಜಿ ಇರೋದಕ್ಕೆ ನಾನು ಅವ್ರಿಗೆ ಅಭಿನಂದಿಸ್ತೇನೆ. ಅವರೆಲ್ಲ ಹಿರಿಯ ಶಾಸಕರು, ನಾವು ಪ್ರಾರಂಭಿಕದಲ್ಲಿ ಮೊದಲನೇ ಹಂತದ ಶಾಸಕರು.
ಆಯ್ತಾಯ್ತು, ಸಾಕು ಸಾಕು, ಉತ್ತರ ಹೇಳ್ತಾರ.
ನಮ್
ನೀರ್ ತುಂಬಿಸ್ಬೇಕು ಅಷ್ಟೇನಪ್ಪ, ಅದನ್ನ ಬಿಟ್ಟು ಅದನ್ನೆಲ್ಲ ಕತೆ ಹೇಳಿದ್ರೆ ಏನ ಕತೆ?
ಒಂದ್ ನಿಮಿಷ, ಈಗ ನಾವು ದಿನನಿತ್ಯ ನೀರು ತುಂಬಿಸಕ್ ಹೋದಾಗ ಅಲ್ಲಿ ಮಾನ್ಯ ಮಂತ್ರಿಗಳು ಇದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟು ಈ
ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ, ಸೋಷಿಯಲ್ ಮೀಡಿಯಾದಾಗ ಹೇಳ್ತಾರೆ, ಅದಕ್ಕೇನ್ ಕತೆ ಬೆಲೆ ಇದೆ? ನಿಮ್ ಕೆರೆಗೆ ನೀರ್ ತುಂಬಿಸ್ಬೇಕಷ್ಟೇ. ಅದಕ್ಕೆ ಸಚಿವರ ಉತ್ತರ ಹೇಳ್ರಿ,
ಕೆರೆ ನೀರ್ ತುಂಬಿಸೋದಲ್ಲ, ಇದ್ರ ಬಗ್ಗೆ ಬಂದಿರತಕ್ಕಂತ
ಮಾನ್ಯ ಸಭಾಧ್ಯಕ್ಷರೇ,
ಉತ್ತರ ಹೇಳ್ತಾರೆ ಬಿಡಿ.
ಅಪಪ್ರಚಾರವನ್ನ, ಅಪಸ್ವರವನ್ನ ಮತ್ತು ಇದ್ರ ಬಗ್ಗೆ ಗೊಂದಲ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದನ್ನ ಈ ಸದನದಲ್ಲಿ ಮಂತ್ರಿಗಳು ಸದನದ ಗಮನಕ್ಕೂ ತರಬೇಕು.
ಅದ್ ಮಾಡ್ತಾರೆ, ಅಪಸ್ವರ ಮಾಡಕ್ಕೆ ಕೆಲವ್ರು ಇರ್ತಾರೆ, ಮಾಡ್ತಾರೆ ಬಿಡಿ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀರಿ?
ಅವ್ರು ಯಾರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅವ್ರಿಗೆ ಸ್ಪಷ್ಟವಾದಂತ ವೈಜ್ಞಾನಿಕವಾಗಿರ್ತಕ್ಕಂಥ ಇದರಿಂದ ಯಾವುದೇ ತೊಂದರೆ ಇಲ್ಲ ಅಂತಕ್ಕಂಥದ್ದನ್ನ ಏನು ಹಿಂದೆ ಪ್ರೂವ್ ಆಗಿದೆ ಅದನ್ನ ಸದನದ ಗಮನಕ್ಕೆ ತರಬೇಕು ಅಂತ ಹೇಳಿ ಮಾನ್ಯ ಮಂತ್ರಿಗಳಲ್ಲಿ ಒತ್ತಾಯ ಮಾಡ್ತೀನಿ.
ಆಯ್ತಾಯ್ತಾಯ್ತು, ಮಂತ್ರಿಗಳ ಹೇಳ್ರಿ.
ಸಭಾಧ್ಯಕ್ಷರೇ, ಮಂತ್ರಿಗಳೇ ಒಂದ್ ನಿಮಿಷ. ಮಾನ್ಯ ಸಭಾಧ್ಯಕ್ಷರೇ, ನೆಲಮಂಗಲ ಶಾಸಕರು ಶ್ರೀನಿವಾಸ್ ಅವರು ಹೇಳಿದ್ರು, ಈ ಕೊಚ್ಚೆ ನೀರಿನ ಅಪಪ್ರಚಾರ ನನ್ನ ಕ್ಷೇತ್ರದಲ್ಲಿ ನಡೀತಿದೆ, ನಾವು ಕಷ್ಟಪಡ್ತಂದು ಅಂತ. ಇದು ನಮ್ಮ ಸರ್ಕಾರದಲ್ಲಿ ಕೊಟ್ಟಂತ ಯೋಜನೆ. ಇದು ಮಾಧುಸ್ವಾಮಿಯವರು ಸಣ್ಣ ನೀರಾವರಿ ಸಚಿವರಾಗಿದ್ದಂತ ಸಂದರ್ಭದಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿಯವರು ಯೋಜನೆಯನ್ನ ಅನುಷ್ಠಾನ ಮಾಡಬೇಕು ಅಂತೇಳಿ ಆಡಳಿತಾತ್ಮಕ ಅನುಮೋದನೆಯನ್ನ ಕೊಟ್ಟಿದ್ದಂತ ಯೋಜನೆ ಇದು.
ಮಾನ್ಯ ಸಭಾಧ್ಯಕ್ಷರೇ, ಅನುದಾನ ಕೊಟ್ಟಿರ್ಲಿಲ್ಲ, ಹಣ
ಒಂದ್ ನಿಮಿಷ ಇರಪ್ಪ,
ಅಲ್ಲ ಅಲ್ಲ, ಹಣ
ಕೊಟ್ಟಿರ್ಲಿಲ್ಲ,
ಕೇಳ್ರಿ.
ಬೇಡ,
ಇದು ಒಳ್ಳೆ
ಹಣ ಕೊಟ್ಟಿರ್ಲಿಲ್ಲ ಅಧ್ಯಕ್ಷರೇ.
ಅವ್ರು ಮಾಡಬೇಕಂತ ಹೇಳಿದಾರಲ್ಲ
ರಾಜಕೀಯ
ಹಣ ಕೊಟ್ಟಿದ್ದು ನಮ್
ಅದನ್ನ ಹೇಳ್ರಿ.
ಮಾತಾಡ್ತಾರಲ್ಲ ಇವರು.
ಸರ್ಕಾರ, ಹಣ
ಅಲ್ಲ, ಇವ್ರು ರಾಜಕೀಯ.
ಅಲ್ರಿ, ಹಣ
ಕೊಟ್ಟಿದ್ದು ನಮ್ ಸರ್ಕಾರ ಸ್ವಾಮಿ,
ಮಾನ್ಯ ಸಭಾಧ್ಯಕ್ಷರೇ,
ಕೊಟ್ಟಿರ್ಲಿಕ್ಕಿಲ್ಲ, ಒಂದ್ ಸರ್ಕಾರದಲ್ಲಿ ಆಡಳಿತಾತ್ಮಕ
ಹಣ ಕೊಟ್ಟಿದ್ದು ಮಾನ್ಯ
ಇದು ರಾಜಕೀಯ.
ಅನುಮೋದನೆ ಸಿಗ್ತತಿ, ನೆಕ್ಸ್ಟ್ ಮಂತ್ ಸರ್ಕಾರ
ಮುಖ್ಯಮಂತ್ರಿಗಳಾದಂತ
ಕೇಳ್ರಿ,
ಹಣ
ಸಿದ್ದರಾಮಣ್ಣವರು.
ಹಣ ಯಾವನಾರು
ಕೊಡ್ತತಿ.
ಅವ್ರು ಯಾವತ್ತು ಹಣ ಕೊಡ್ಬೋದಿತ್ತು,
ಕೊಡ್ಲಿ,
ಅದಕ್ ಅವರು ಸಪೋರ್ಟ್
ಹಣ ಕೊಡ್ದಿರ ಅವ್ರ
ಅಪ್ರೂವ್ ಮಾಡಿದ್ ಯಾರ್ರಿ?
ಅದಾರ ಮಾರಾಯ ನಿನಗ,
ಸರ್ಕಾರ ಕ್ಲೈಮ್ ಮಾಡಿದ್ರೆ
ಅಲ್ರಿ ಅಲ್ರಿ, ನಮ್ ಸರ್ಕಾರ ಮಾಡಿದ್ನ ಕಂಡೋರ್ ಗುಟ್ಟಿದ್ ನಮ್ ಗುಟ್ಟಿದ್ ಮಕ್ಕಳನ್ನ ನಮ್ಮ ಮಕ್ಕಳು ಅಂತ ಹೇಳಿದ್ರೆ, ಕಂಡೋರ್ ಗುಟ್ಟಿದ್ ಮಕ್ಕಳು ನಮ್ಮ ಮಕ್ಕಳು ಅಂತ ಹೇಳಕ್ಕಾಗತ್ತಾ?
ಅವರು ಕೂಡ ನಿನ್ ಕೆಲಸ ಮಾಡ್ಲಿಕ್ಕೆ ಸಪೋರ್ಟ್ ಇದ್ದಾರೆ. ಇಲ್ಲ ಆಯ್ತು, ಇದು ಸರಿ ಇದೆ ಬಿಡಿ, ಸರಿ ಇದೆ, ನೀರ್
ಇವತ್ತು ನೀವ್
ನಾನು ಹೇಳ್ತೀನಿ ರೀ, ಅಲ್ರಿ, ಇದು ಮಾನ್ಯ
ತುಂಬಿಸ್ಬೇಕು ಒಟ್ಟಾರೆಯಾಗಿ.
ಅಲ್ಲ, ಪ್ರಾಜೆಕ್ಟ್ ಅಪ್ರೂವ್ ಆಗಲ್ವಲ್ಲ, ಪ್ರಾಜೆಕ್ಟ್ಗೆ ದುಡ್ಡು
ಸಭಾಧ್ಯಕ್ಷರೇ, ಇದು ಅಪಪ್ರಚಾರ. ಯಾರೇ ಕೇಳಿ ಒಂದ್ ನಿಮಿಷ,
ಪ್ರಾಜೆಕ್ಟ್
ಬರ್ಬೇಕಲ್ಲ.
ಅಲ್ಲ ನೀರ್
ಮಾನ್ಯ ಸಭಾಧ್ಯಕ್ಷರೇ,
ಮಾನ್ಯ ಶಾಸಕರು ಏನ್ ಹೇಳ್ತಾರೆ ಕೇಳಲಿ
ನಾನು ಈಲ್ಡ್ ಕೇಳಿ,
ಮಾನ್ಯ
ಪಾಪ.
ಇದು
ಸಭಾಧ್ಯಕ್ಷರೇ,
ಮಾನ್ಯ
ಇದು ಕೇಳಿ,
ಮಾನ್ಯ ಸಭಾಧ್ಯಕ್ಷರೇ,
ಶಾಸಕರು ಏನ್ ಹೇಳ್ತಾರೆ ಕೇಳಿ. ಪ್ರಾಜೆಕ್ಟ್ ಬಂದ್ರೆ
ಇವರು ರಾಜಕೀಯ
ಮಾನ್ಯ
ಸಾಲಲ್ಲ, ಅದಕ್ಕೆ
ಬೆರೆಸಿದ್ರು.
ಸಭಾಧ್ಯಕ್ಷರೇ,
ಸುರೇಶ್ ಗೌಡ್ರೆ,
ದುಡ್ಡು ಬರ್ಬೇಕಲ್ಲ.
ಕೇಳಿ
ಈಗ ಆಯ್ತು ಬಿಡಿ,
ಸುರೇಶ್ ಗೌಡ್ರು ಇದ್ರಲ್ಲಿ ಮೂಗ್ ತೋರ್ಸಕ್ಕಂತ
ಕೇಳಿ ಇರಿ ಮಾನ್ಯ
ಇಲ್ಲಿ
ಅವಶ್ಯಕತೆ ಇಲ್ಲ.
ಸಭಾಧ್ಯಕ್ಷರೇ, yes charge about BJP and JDS.
ಅವ್ರ ಸರ್ಕಾರ ದುಡ್ಡು ಕೊಡ್ಲಿಲ್ಲ. Suresh ಗೌಡ್ರು ಇದ್ರಲ್ಲಿ ಮೂಗ್ ತೋರ್ಸಕ್ಕಂತ
ಅದಕ್ಕೆ ನಾನು
ಆಯ್ತಾಯ್ತಾಯ್ತು,
ಅವಶ್ಯಕತೆ ಇಲ್ಲ.
ಕ್ಲಾರಿಫಿಕೇಶನ್
ನೀರ್
ಅವತ್ತು ದುಡ್ಡು ಕೊಡ್ಬೇಕಿತ್ತು ನಮ್ ಸರ್ಕಾರ, ನಿಮ್
ಕೊಡ್ಬೇಕಲ್ಲ ಇಲ್ಲಿ.
ಇಬ್ರು ಕೂಡಿ ನೀರ್
ಸರ್ಕಾರ.
I want to give a
ತುಂಬಿಸ್ಬೇಕಷ್ಟೇ.
ಅವತ್ತೇ ಮಾಡ್ತಿತ್ತು ಅಧ್ಯಕ್ಷರೇ.
Wrong message.
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ.
ಶ್ರೀನಿವಾಸ್ ಅವರ ಆಯ್ತು ಬಿಡಿ, ಹೇಳಿದ್ದಾರೆ.
ಸದನದ ಕೆಲಸ
ಕೂತ್ಕೊಳ್ರಿ. ನೀವು ಇನ್ನೊಂದ್ಸಲ ಸಪರೇಟ್ ಆಗಿ ಪ್ರಶ್ನೆ ಹಾಕ್ರಿ.
ಹೊಸ ಶಾಸಕರು ಏನ್ ಹೇಳ್ತಾರೆ ಕೇಳಿ.
ನೀವು ಇನ್ನೊಂದ್ಸಲ ಸಪರೇಟ್ ಆಗಿ ಗಮನ ಸೆಳೆಯೋದನ್ನ ಹಾಕ್ರಿ, ಅವತ್ತು ಹೇಳೋಣಂತ ಅವ್ರು ಹೇಳಿದಾರೆ, ಮುಗೀತೀಗ.
ಇದಕ್ಕೆ ಸ್ಪಷ್ಟೀಕರಣ ಕೊಡ್ತೀನಿ.
ನೋಡಿ ಸಭಾಧ್ಯಕ್ಷರೇ,
ಆನಂದ್ KS ಕುತ್ಕೊಳ್ಳಿ, ಸಾಕು, ಸಾಕು.
ಕೇಳಿ.
ನಮ್ ಸದಸ್ಯರು ಏನ್ ಹೇಳ್ತಾರೆ ಕೇಳಿ ಸ್ವಲ್ಪ.
ಹೇಳಿದಿರಲ್ಲ, ಕುತ್ಕೊಳ್ರಿ. ಹೇಳಿದಾರೆ, ಸಾಕಷ್ಟು ಹೇಳಿದಾರ.
ನಮ್ಮ ಸದಸ್ಯರ ಕಳ್ಕಳಿ ಅಲ್ಲ, ನಮ್ಮ ಸದಸ್ಯರ ಕಳ್ಕಳಿ ಬಿಜೆಪಿ ಅವ್ರು ಸುಳ್ಳು ಹೇಳಿದ್ರು, ನಾವಿದ್ದಾಗ ಅದು ದುಡ್ಡು ಬಿಡುಗಡೆ ಮಾಡಿದ್ದಲ್ಲ, ಕೇವಲ ನಾವು ದುಡ್ಡು ಬಿಡುಗಡೆ ಮಾಡೇವಿ ಅಂತ ಹೇಳಾರ.
ಆಯ್ತು ಆಯ್ತು, ಸರಿ ಇದೆ, ಸರಿ ಇದೆ, ಸರಿ ಇದೆ.
ಬಿಜೆಪಿ ಸರ್ಕಾರ ಮಾನ್ಯ ಸಭಾ
ಸುರೇಶ್ ಗೌಡ್ರ, ಸುರೇಶ್ ಆಯ್ತು ಬಿಡ್ರಿ.
ಮಾನ್ಯ ಯಾರು ಜಾಬಿಂದ ತರಲ್ಲ ಸುರೇಶ್ ಗೌಡ್ರೆ, ಯಾರು ಜಾಬಿಂದ ತರಲ್ಲ. ನಮ್ ಸರ್ಕಾರ ರೈತರ ಬಗ್ಗೆ ಕಮಿಟ್ಮೆಂಟ್ ಇದ್ದಿದ್ಕೆ, ಕಮಿಟ್ಮೆಂಟ್ ಇದ್ಕೆ ದುಡ್ಡು ಬಿಡುಗಡೆ ಮಾಡಿದೆ.
ಆಯ್ತು. ದುಡ್ಡು ಬಿಡುಗಡೆ ಮಾಡಿದರೆ ಸಂತೋಷ, ಕೆಲಸ ಆಗ್ಲಿ.
ಮಾನ್ಯ ಸಭಾಧ್ಯಕ್ಷರೇ, ಸುರೇಶ್ ಗೌಡ್ರಿಗೆ ಅವ್ರ ಹಿರಿಯರು ಒಂದ್ ಮಾತು ಹೇಳ್ತೀನಿ. ಹಿಂದೆ ಬಿಜೆಪಿ ಸರ್ಕಾರ ಅವೈಜ್ಞಾನಿಕವಾಗಿ ಮಾಡಿದಂತ ಎಷ್ಟೋ ಯೋಜನೆಗಳನ್ನ ವಾಪಸ್ ತೆಗೆದುಕೊಳ್ತು ನಮ್ ಸರ್ಕಾರ ಬಂದಾದ್ಮೇಲೆ. ಆರ್ಥಿಕವಾಗಿ ಹೊಡೆತ ಬೀಳ್ತಕ್ಕಂಥದ್ದನ್ನ.
ಎಲ್ಲ ನೋಡ್ರಿ, ನಿಮ್ ಸರ್ಕಾರ ಬಂದ್ಮೇಲೆ
ಆದ್ರೆ ಇದು ಒಂದ್ ನಿಮಿಷ ಇರಿ ಗೌಡ್ರೆ. ಆದ್ರೆ ನಮ್ಮ ಮುಖ್ಯಮಂತ್ರಿಗಳಾದ ಈ
ಹೇಳಿದಾರಲ್ಲ.
ಅಧ್ಯಕ್ಷರೇ, ಅವ್ರು ಹೇಳೋದು ಅವ್ರು ಹೇಳಿದ್ದಾರೆ, ಇವ್ರು ಹೇಳೋದು ಇವ್ರು ಹೇಳಿದ್ದಾರೆ.
ಯೋಜನೆಯಿಂದ ನೆಲಮಂಗಲ ತಾಲೂಕಿನ ರೈತರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಹಣ ಬಿಡುಗಡೆ ಮಾಡಿದೆ.
ಈಗ ಸಚಿವರು ಉತ್ತರ ಕೊಡ್ಲಿ.
ಇಲ್ಲಿ ಹೇಳ್ತಾರೆ ಬಿಡಿ.
ನಾನು ಒಂದೇ
ದಯವಿಟ್ಟು ಸದಸ್ಯರು ಆಯ್ತು,
ಶ್ರೀನಿವಾಸ್ ಕುತ್ಕೊಳ್ರಿ.
ಒಂದ್
ಅವ್ರ ಅಭಿಪ್ರಾಯ ನಿಮ್ಮ
ಕೇಳಿ,
ನಿಮಿಷ ಸುರೇಶ್ ಗೌಡ್ರು,
ಮಾನ್ಯ
ಅಭಿಪ್ರಾಯ ಎಲ್ಲಾರ್ಗೂ
ಈ ತರ
ಮಂತ್ರಿಗಳು ಉತ್ತರ ಹೇಳ್ತಾರ.
ಅವಕಾಶ ಕೊಟ್ಟಿದ್ದಾರೆ ಬಿಡಿ. ಈಗ ಅವ್ರು ಉತ್ತರ ಕೊಡ್ಲಿ ಬಿಡಿ.
ಸದನದಲ್ಲಿ ತಪ್ಪು
ಅಲ್ರಿ, ಅವ್ರು ಉತ್ತರ
ಇಲ್ಲ, ನೀವ್ ಹೇಳಿದ ಉತ್ತರ ಹೇಳ್ಬಿಡ್ತೀನಿ
ನಿಮ್ಗೂ
ಕೊಡ್ತಾರ,
ನಾನು ಒಂದೇ
ಹೇಳಿದ್ದೀರಾ, ಅವ್ರಿಗೂ
ನೀವು
ನಿಮಿಷದಲ್ಲಿ.
ಮಾಡ್ತಕ್ಕಂತ
ಹೇಳಿದ್ದೀರಾ, ನನ್ಗೆ
ಇಲ್ಲ,
ಅವಶ್ಯಕತೆ ಇಲ್ಲ.
ಸುರೇಶ್ ಗೌಡ್ರೆ ಈಗ ಹೇಳಿದಾರೆ
ಬಿಡಿ.
ಸನ್ಮಾನ್ಯ
ದಯವಿಟ್ಟು
ಈಗ.
ಕೂಡ್ರೆ ಗೌಡ್ರೆ,
ಅಲ್ಲ ಆಯ್ತು ಬಿಡಿ, ನೀವು ಆಡಳಿತಾತ್ಮಕ ಅನುಮೋದನೆ ನೀವು ಕೊಟ್ಟಿದ್ದೀರಿ, ಹಣಕಾಸು ಈ ಸರ್ಕಾರ ಬಿಡುಗಡೆ ಮಾಡಿದೆ, ಸರಿ ಇದೆ,
ದಯವಿಟ್ಟು ಸುರೇಶ್ ಗೌಡ್ರೆ,
ನೀವೆಲ್ಲ
ಸರಿ ಇದೆ. ಮಂತ್ರಿಗಳು ಉತ್ತರ ಕೊಡ್ತಾರೆ, ಕೂತ್ಕೊಳ್ರಿ.
ಕ್ವಶನ್ ಹಾಕಿದ್ರು ಅವಾಗ ಕೃಷ್ಣ ಬೈರೇಗೌಡ್ರೆ
ಸಭಾಧ್ಯಕ್ಷರೇ, ತಾವು ಅವ್ರಿಗೆಲ್ಲ ಅವಕಾಶ ಕೊಟ್ಟಿದ್ದೀರಾ,
ಆಯ್ತು ಬಿಡ್ರಿ, ಅದಕ್ಕೆ ಯಾಕೆ ಇದನ್ ಮಾಡ್ತೀರಿ, ಟೈಮ್ ವೇಸ್ಟ್
ಉತ್ತರ ಕೊಟ್ಟಿದ್ದಾರೆ.
ಮುಂದುವರಿಸಿ, ಮುಂದೆ ಹೋಗ್ಲಿ,
ಮಾಡ್ತೀರಿ? ಈಗ ಮಂತ್ರಿಗಳು ಉತ್ತರ ಕೊಡ್ತಾರೆ, ಕೂತ್ಕೊಳ್ಳಿ.
ನೀವೇ ಉತ್ತರ ಕೊಟ್ಟಿದ್ರೆ ಚೆನ್ನಾಗಿದೆ ಅಂತ ಅವರು ಗೊಂದಲ ಮಾಡ್ಕೊಂಡ್ರೆ ನಾವೇನ್ ಮಾಡಕ್ಕಾಗುತ್ತೆ?
ಆಯ್ತು ಕೂತ್ಕೊಳ್ರಿ.
ಜನ ಅಪಪ್ರಚಾರ ಮಾಡಿರೋದು ನಮ್ ತಪ್ಪ ಅದು.
ಆಯ್ತು, ನಿಮ್ಮ ಅಭಿಪ್ರಾಯ ಹೇಳಿದಿರಿ,
ಜನಗಳು
ಸರ್
ಹೇಳಿದಿರಿ,
ತಕರಾರಿಲ್ಲ, ತಕರಾರಿಲ್ಲ, ತಕರಾರಿಲ್ಲ.
ಅದಕ್ಕೆ ನಾವು ನಿಮ್ಮನ್ನ ಅವತ್ತು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇಂದ ವರದಿ ತರಿಸಿ ಇದು ಬಹಳ ಶುದ್ಧವಾಗಿದೆ ಅಂತ ಹೇಳಿ
ಆಯ್ತು ಆಯ್ತು,
ಸರಿ ಇದೆ
ಸರ್ಟಿಫಿಕೇಟ್
ಸಚಿವರು ಉತ್ತರ
ಗೌಡ್ರೆ.
ಕೊಟ್ಟಿದ್ದೀರಾ.
ಕೊಡ್ತಾರೆ.
ಈಗ ಕೆಲ್ಸನೂ ಆಗ್ತಾ ಇದೆ.
ಇದು ನನ್ನ ಕ್ಷೇತ್ರಕ್ಕೂ ಸೇರಿದೆ
ಈಗ ನೀವು ಹೇಳಿದ್ರೆ ಕೆಲ್ಸನೂ ಮಾಡಿದಾರೆ ಅಂತ ಅವರು ಹೇಳ್ತಾ ಇದಾರೆ, ಮಂತ್ರಿಗಳು ಉತ್ತರ
ಶ್ರೀನಿವಾಸ್ ದಯವಿಟ್ಟು ಕೂತ್ಕೊಳ್ಳಿ, ಶ್ರೀನಿವಾಸ್ ದಯವಿಟ್ಟು ಕೂತ್ಕೊಳ್ಳಿ, ಪ್ಲೀಸ್ ಪ್ಲೀಸ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ದಯವಿಟ್ಟು.
ಅಲ್ಲ, ನನಗೆ
ಹೇಳ್ತಾರೆ, ಕೇಳ್ರಿ.
ಇದು ನಿಮ್ಮದಲ್ಲ,
ಸರ್ ಒಂದೇ ಪ್ರಶ್ನೆ ನಂದು.
ಸಚಿವರಿಗೆ ವಿನಂತಿ ಮಾಡೋದು,
ದಯವಿಟ್ಟು
ಶ್ರೀನಿವಾಸ್ ಸಾಕ್ ಕೂತ್ಕೊಳ್ರಿ,
ಎರಡನೇ ಹಂತದ ಏನಿದೆ
ಸಚಿವರು ಉತ್ತರ ಕೊಡ್ಲಿ.
ಕುಂತ್ಕೊಂಡು ನೀನ್ ಸಪರೇಟ್ ಆಗಿ ಪ್ರಶ್ನೆ ಹಾಕು.
ಯೋಜನೆ ಅದು ನನ್ನ ಕ್ಷೇತ್ರಕ್ಕೂ ಸೇರುತ್ತೆ.
ಈಗ ಅವ್ರು ಹಾಕಿದ್ರೆ ನೀವು ಕೇಳೋದ್ ಬೇಡ ಸರ್, ಹೇಳಿ
ಸನ್ಮಾನ್ಯ ಅಧ್ಯಕ್ಷರೇ, ಅವರು ಕೇಳಿರ್ತಕ್ಕಂಥ ವಿಷಯ ಬೇರೆ. ಈ ವೃಷಭ ವ್ಯಾಲಿ ಬಗ್ಗೆ ಪ್ರಾರಂಭ ಮಾಡಿದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದಾರೆ ಶ್ರೀಮಾನ್ ಸುರೇಶ್ ಗೌಡರು. ಅವ್ರು ಇರ್ತಕ್ಕಂಥದ್ದು ನಮ್ಗೆ ಅಪಪ್ರಚಾರ ಆಗ್ತಾ ಇದೆ. ಎರಡು ಏನು ವೃಷಭ ವ್ಯಾಲಿಯಿಂದ ನಾವು ಹೊಸದಾಗಿ ಮಾಡ್ತಾ ಇದ್ವಿ, ಅದಿನ್ನೂ ಪ್ರಾರಂಭ ಆಗಿಲ್ಲ. ಈಗಾಗಲೇ ಈ ನೀರನ್ನು ತ್ಯಾದ ನೀರು ನಾವು ಕೊಡ್ತಕ್ಕಂಥದ್ದು BWS ಅವ್ರು ಎರಡನ್ನೂ ಟ್ರೀಟ್ಮೆಂಟ್ ಮಾಡಿ ಕೊಡ್ತಕ್ಕಂಥ 2018ರಲ್ಲಿ ಶ್ರೀಮಾನ್
sir.
ದೊಡ್ಡ ಚರ್ಚೆ ನಡೀತದೆ.
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇರ್ತಕ್ಕಂಥ ಸಂದರ್ಭದಲ್ಲಿ KC valley, ಆಮೇಲೆ ಮುಂದುವರೆದು HN valley ಪ್ರಾರಂಭ ಆಗಿ ಅನೇಕ ನೂರಾರು ಕೆರೆಗಳಿಗೆ ನಾವು ನೀರು ತುಂಬಿಸ್ತಾ ಇದ್ವಿ. ಆ ಭಾಗದಲ್ಲಿರ್ತಕ್ಕಂಥ ಜನರ ಅನುಭವಗಳಿಗೆ ನಾವು ಈಗಾಗಲೇ ಸ್ಪಷ್ಟವಾಗಿ ಸರ್ಕಾರ ಉತ್ತರ ಕೊಟ್ಟಿದೆ. ಮತ್ತು ಜನರು ಎಲ್ಲೆಲ್ಲಿ ನೀರು ಹೋಗ್ತಾ ಇದೆ ಅನ್ನೋ ಎಲ್ಲ ಕಡೆ ಈಗ ಕೃಷ್ಣಪ್ಪನವರೇ ಕೇಳಿದ್ರು, ಹೊಸ ಕೆರೆಗೆ ನೀರು ಕೊಡಬೇಕು ಅಂತೇಳಿ, ಅಂತರ್ಜಲ ಇಂಪ್ರೂವ್ ಮಾಡಬೇಕು, ಆ ಭಾಗದ ರೈತರಿಗೆ ಅನುಕೂಲ ಆಗಬೇಕು ಅಂತೇಳಿ. ಅಂಥ ಸಂದರ್ಭದಲ್ಲಿ ಅವ್ರ ಕ್ಷೇತ್ರದಲ್ಲಿ ಕೆಲವರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಎಂಬುದು ಅವ್ರದ್ದು ಉದ್ದೇಶ. ಅದಕ್ಕೇನು ಅವಕಾಶ ಇಲ್ಲ. ಇನ್ನು ನೀರು ಬರ್ಲಿಕ್ಕೆ ಇನ್ನು ಸಮಯ ಆಗ್ತದೆ ನಿಮಗೆ. 1081 ಕೋಟಿದು ಈ ಕ್ಯಾಬಿನೆಟ್, ಹೊಸ ಕ್ಯಾಬಿನೆಟ್ ಬಂದ ನಂತರ ನಾವು ಅದನ್ನು ಅಪ್ರೂವ್ ಮಾಡಿ ಕ್ಲಿಯರ್ ಮಾಡಿ ಟೆಂಡರ್ ಕರೆದು ಕೆಲಸ ಒಪ್ಪಿಸಿರ್ತಕ್ಕಂಥದ್ದು. ಕೆಲಸ ಪ್ರಾರಂಭ ಆಗಿದೆ. ಇದು ಮೂರನೇದು ವೃಷಭಾವತಿ ವ್ಯಾಲಿ. ಹಾಗಾಗಿ ನೀರು ಬಂದ ನಂತರ ಅವರಿಗೆ ಅಲ್ಲಿ ನೀರು ಟೆಸ್ಟ್ ಮಾಡಿಸಿ, ನಮ್ಮ ರೆಗ್ಯುಲರ್ ಆಗಿ ಪ್ರತಿನಿತ್ಯ ಟೆಸ್ಟ್ ಮಾಡಿಸ್ತೀವಿ ನಾವು. ರಾಷ್ಟ್ರ ಮಟ್ಟದ ವಿಜ್ಞಾನ ಸಂಸ್ಥೆಯಿಂದಲೇ ಪ್ರತಿ ನಿಮಿಷ KC ವ್ಯಾಲಿನಲ್ಲಿ, HN ವ್ಯಾಲಿನಲ್ಲಿ ಅದ್ರ ನೀರು ಸ್ವಚ್ಛತೆ ಬಗ್ಗೆ ಸರ್ಟಿಫಿಕೇಟ್ ಮಾಡಿಸ್ತೀವಿ. ಹಾಗಾಗಿ ಯಾವುದೇ ಇದ್ರೂ ಸಹಿತ ಅದ್ರ ಬಗ್ಗೆ ಸ್ಪಷ್ಟನೆ ಕೊಡಲಿಕ್ಕೆ ಇಲಾಖೆ ಮತ್ತು ಸರ್ಕಾರ ಸಿದ್ಧರಿದೆ.
ಸರ್, ಇದ್ರ ಮಧ್ಯದಲ್ಲಿ ಮಾನ್ಯ
ಸುರೇಶ್ ಯಾಕೆ ನಿಲ್ತೀರಿ? ನಿಲ್ಲಿ ಸುರೇಶ್ ಅವರೇ, ಸುರೇಶ್ ಅವರೇ ನೋಡಿ, ಮಧ್ಯೆ ಮಧ್ಯೆ ನಿಂತು ಮಾತಾಡಬೇಡಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ
ನೀವು ಬರೆದು ಕೊಟ್ಟಿದ್ದೀರಾ, ಗಮನ ಸೆಳೆ ಅದು ಗಮನ ಸೆಳೆ ನೀರ ನೀವು ಬಜೆಟ್ ಅಲ್ಲಿ ಮಾತಾಡಿ. ಈಗ ಅವ್ನು ಗಮನ ನೋಡಿ, ಗಮನ ಸೆಳೆದದ್ದು ಈಗ ಶ್ರೀನಿವಾಸ್ ಅವ್ರ ಅಸೆಂಬ್ಲಿಗೆ ಬರುವುದೇ ಅಪರೂಪ, ಬಂದ ಇದ್ದು ಮಾತಾಡೋದು ಅದಕ್ಕಿಂತ ಅಪರೂಪ.
ಸರ್, ದಿನ
ಅದ್ರ ಮತ್ತೆ ನೀವು ಆಗಾಗ ಅಲ್ಲಿ ಉಪದ್ರ ಮತ್ತೆ ಆಗುದು ಹೇಗೆ? ಮತ್ತೆ ಅವ್ನು ಬರ್ಲಿಕ್ಕೆ ಇಲ್ಲ ಇನ್ನು ಮುಂದಕ್ಕೆ ಕೇಳಿಬಿಡಪ್ಪ.
ಸರ್ ಸರ್ ಸದಸ್ಯರಾದಂತ ಸುರೇಶ್ ಗೌಡ್ರು ಸದನದಲ್ಲಿ ಪಾಪ ಅವ್ರ ಶಿಷ್ಯರನ್ನೆಲ್ಲ ಅಲ್ಲಿ ಹೋರಾಟಕ್ಕೆ ಬಿಟ್ಟವ್ರೆ, ಈ ಕೆರೆ ನೀರ್ ಸರಿ ಇಲ್ಲ ಅಂತ.
ಓಕೆ, ಈಗ.
ಆದ್ರೆ ಸದನದಲ್ಲಿ ಎದ್ಬಿಟ್ಟು ಇದು ನಮ್ ಸರ್ಕಾರದ ಯೋಜನೆ ಅಂತ ಹೇಳ್ತಾವ್ರೆ.